ಸರ್, ವರ್ಷಕ್ಕೆ ಮೂರು ಬ್ಯಾಚ್ ಮಾಡ್ತೇವೆ ಸರ್. ತಂದು ಸಾಕೋದ್ರವರೆಗೂ ಇನ್ನೂರು ರೂಪಾಯಿ ಒಂದು ಕೋಳಿಗೆ ಖರ್ಚು ಬರ್ತದೆ. ಒಂದು ಐದು ವರ್ಷದಲ್ಲಿ ಯಾವತ್ತೂ ಒಂದು ಸತಿನೂ ಕೋಳಿ ಏನು ಹತ್ಸಿಲ್ಲ, ಕಾಯಿಲೆ ಬರ್ಸಿಲ್ಲ. ಎಂಟುನೂರು ಸಾಕಿದ್ರೆ ಒಂದೊಂದು ಲಕ್ಷ ಖರ್ಚು ಬರುತ್ತೆ. ಅವರೇಜ್ ಕರೆಕ್ಟಾಗಿ ನಾಲ್ಕು ತಿಂಗಳಿಗೆ ಮಾರ್ಬಿಟ್ರೆ ನಮ್ಗೆ ಒಳ್ಳೆ ಪ್ರಾಫಿಟ್ ಬರ್ತದೆ. ಇದು ಪ್ಯೂರ್ ಮೈಸೂರು ನಾಟಿ ಕೋಳಿ.
ಓಕೆ.
ಅದೇ ನಮ್ಮ ಹತ್ರನೇ ತಗೊಂಡೋಗಿ ಅಕ್ಕಪಕ್ಕ ಒಂದು ಹತ್ತು ಇಪ್ಪತ್ತು ಬಿಟ್ಕೊಂಡ್ರೆ ಇದು ನಾಟಿ ಕೋಳಿ ಅಂತಾರೆ. ಹೋದ ಸತ ಒಂದು ಐವತ್ತು ಸಾವಿರ ಸಿಕ್ಕಿತ್ತು, ಈ ಸತ ಇನ್ನೂ ನೋಡ್ಬೇಕು ಎಷ್ಟು ಸಿಗ್ತದೆ ಅಂತ. ನನ್ನ ಹೆಸರು ನಂದೀಶ್ ಅಂತ, ಲಕ್ಷ್ಮೀಪುರ, ಕುಟ್ಕಲ್ ಹೋಬಳಿ, ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ. ಮೈಸೂರು ನಾಟಿ ಕೋಳಿ ಸಾಕ್ತಾ ಇದ್ದೀವಿ.
ಹ್ಞೂ ಹ್ಞೂ
ಹಾಂ, ಅಲ್ಲೇ ಒಂದು ಐದು ವರ್ಷದಿಂದ ನಾವು ಕೋಳಿ ಸಾಕ್ತಾ ಇದ್ದೀನಿ.
ಓಕೆ, ಐದು ವರ್ಷದ ಅನುಭವ ಇದೆ ಕೋಳಿ ಸಾಕಾಣಿಕೆಯಲ್ಲಿ.
ಅನುಭವ ಇದೆ. ಒಂದ್ಸತಿ ಎಲ್ಲ ನೀಟಾಗಿ ನೋಡಿ ಸಾಕಬೇಕು. ಆಮೇಲೆ ಈ ಕೋಳಿ ಕೊಟ್ಟಿರೋರು ಸಾಗರ್ ಸರ್ ಇದ್ದಾರಲ್ಲ, ಅವರು ಯಾವ್ಯಾವ ಥರ ಬ್ರೂಡಿಂಗು ಏನು ಅವರೆಲ್ಲ ಒಂದ್ಸತಿ ಹೇಳಿದರು ನಮಗೆ.
ಓಕೆ
ನಾವು ಅದ್ರ ಮೇಲೇ ಸಾಕ್ತಾ ಇದ್ದೀವಿ
ಸರ್, ನೀವು ಈಗ ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡ್ತೀರಾ ನೀವು?
ಸರ್. ವರ್ಷಕ್ಕೆ ಮೂರು ಬ್ಯಾಚ್ ಮಾಡ್ತೀವಿ ಸರ್. ಮುಂಚೆ ನಾವೇ ಕಾರಲ್ಲಿ ಹೋಗಿ ತಗೊಬರ್ತಾ ಇದ್ದೋ, ಅವರೇ ಆದರೂ ತಗೊಬಂದು ಕೊಡ್ತಾರೆ. ಅವರೇ ತಗೊಬಂದು ಕೊಟ್ಟರೆ ಬಾಡಿಗೆ ಚಾರ್ಜ್ ಮಾಡ್ತಾರೆ. ಇಬ್ಬರು ಮೂವರು ಯಾರಾದರೂ ಈ ಕಡೆ ಆನ್ the way ರೂಟಲ್ಲಿ ಇದ್ದರೆ ಬಾಡಿಗೆ ಶೇರ್ ಮಾಡಿ ತಗೊಬಂದು ಕೊಡ್ತಾರೆ. ನಮ್ಮೊಬ್ರಿಗೆ ಆದರೆ ನಮ್ಮೊಬ್ರಿಗೆ ಬಾಡಿಗೆ ಜಾಸ್ತಿ ಆಗ್ತಾರೆ. ಅವರೇ ಆದರೂ ಪಾಪ ತಂದು ಕೊಡ್ತಾರೆ, ನಾವೇ ಆದರೂ ಹೋಗ್ಬೋದು. ಈಗ ಮೈಸೂರು ನಾಟಿ ಕೋಳಿ ಏನು ಅಂತಂದರೆ, ನಮ್ಮ ಈಗ ಹಳ್ಳಿ ಕಡೆ ಏನು ನಾಟಿ ಕೋಳಿ ಸಾಕ್ತೀವೋ ಅದೇ ಥರ ನಾ ತಳಿ ಮೈಸೂರು ನಾಟಿ. ಮೈಸೂರಲ್ಲಿ ಇದು ಒಳ್ಳೆ ಹೆಸರು ಮಾಡೋದು ಇದು, ಅದಕ್ಕೆ ಅದನ್ನು ಮೈಸೂರು ನಾಟಿ ಕೋಳಿ ಅಂತಲೇ ಹೆಸರು ಅದಕ್ಕೆ. ನಾವು ಹಂಗಾಗಿ ಇದು ನಮ್ಮ ಕಡೆನೂ ಚೆನ್ನಾಗಿ ಹೊಂದ್ಕೊಂಡದೆ, ಟೇಸ್ಟ್ ಅದೇ ಚೆನ್ನಾಗಿ ಹೋಯ್ತೆ. ಅದಕ್ಕೆ ಇದೇ ನಾವು ಆಯ್ಕೆ ಮಾಡಿ ಇದೇ ಸಾಕ್ತಾ ಇದ್ದೀವಿ. ಒನ್ ಡೇ ಮರಿ ಕೊಡ್ತಾರೆ, ನಾವು ಅಲ್ಲಿಂದ ತಗೊಬಂದು ಒಂದಿನದ ಮರಿ ಅವರೇ ತಂದು ಕೊಡ್ತಾರೆ, ಇಲ್ಲ ನಾವೇ ಆದರೂ ತಗೊಬತ್ತೀವಿ.
ಒನ್ ಡೇ.
ಸೆವೆನ್ ಡೇಸ್ಗೆ ಒಂದು ವ್ಯಾಕ್ಸಿನ್ ಮಾಡ್ತೀವಿ, ತಿರ್ಗಿ ಹದಿನಾಲ್ಕು ದಿನಕ್ಕೆ ಮತ್ತೊಂದು ವ್ಯಾಕ್ಸಿನು, ಇಪ್ಪತ್ತೊಂದು ದಿನಕ್ಕೆ ಮತ್ತೊಂದು ವ್ಯಾಕ್ಸಿನ್, ಮೂರು ವ್ಯಾಕ್ಸಿನ್ ಮಾಡಬೇಕು. ಮೂರು ವ್ಯಾಕ್ಸಿನ್ ಮಾಡಿಕೊಂಡು ಸಾಕೋಬೇಕು. ಒಂದು ಹದಿನೈದು ದಿನ ಬ್ರೂಡಿಂಗ್ ಮಾಡ್ಕೋಬೇಕು, ಆಮೇಲೆ ಆಚೆ ಬಿಟ್ಕೋಬೋದು. ಒಂದು ತಿಂಗಳಾದ್ಮೇಲೆ ನಾವೆಲ್ಲ ಪೂರ್ತಿ ನೋಡಿ ಇಲ್ಲಿ ಎಲ್ಲ ಗ್ರೀನ್ ಹಸಿರು ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಮೇಯಕ್ಕೆ ಬಿಟ್ಬಿಡ್ತೀವಿ ನಾವು ಸರ್ ತೋಟದೊಳಗಡೆ.
ಈ ಶೆಡ್ ಯಾವ ರೀತಿ ಮಾಡ್ಕೊಂಡಿದ್ದೀರಾ ನೀವು ಕೋಳಿ ಸಾಕಾಣಿಕೆ?
ಶೆಡ್ ಏನು ಸರ್, ಇದೇನು ನಾವು ಅಳತೆ ಗಿಳತೆ ಏನೂ ಇಲ್ಲ. ಮುಂಚೆ ಅದೇನೋ ಹಸು ದನ ಕಟ್ಟಕ್ಕೆ ಮಾಡಿದ್ದು, ಅದೇ ಇದಕ್ಕೆ ಶೀಟ್ ಹೇಳ್ಕೊಂಡು ಈ ಕಡೆ ನಾವು ಮಾಡ್ಕೊಂಡಿದ್ದೀವಿ. ಪೂರ್ವ ಪಶ್ಚಿಮ ಶೆಡ್ ಮಾಡಬೇಕು, ಇದು ಸ್ವಲ್ಪ ಉತ್ತರ ದಕ್ಷಿಣ ಐತೆ.
ಉದ್ದ ಅಗಲ.
ಆಲ್ಮೋಸ್ಟ್ ಕೋಳಿಗೆ ಪೂರ್ವ ಪಶ್ಚಿಮನೇ ಶೆಡ್ ಮಾಡೋದು. ಒಂದು ಮೊದಲೇ ಆಲ್ರೆಡಿ ಇದ್ದ ಜಾಗ ಇದ್ದಿದ್ರಿಂದ ಅದಕ್ಕೆ ಶೀಟ್ ಹಾಕೊಂಡು ಈ ಥರ ಓಪನ್ ಸ್ಪೇಸ್ಗೆ ಮೆಸ್ ಹಾಕೊಂಡು ಇದು ಮಾಡ್ಕೊಂಡಿದ್ವಿ. ಸ್ವಲ್ಪ ಗಾಳಿ ಬೆಳಕು ಎಲ್ಲ ಚೆನ್ನಾಗಿರ್ಬೇಕು ಕೋಳಿಗೆ.
ಸರ್, ಈ ಶೆಡ್ಡಲ್ಲಿ ಎಷ್ಟು ಸಾವಿರ ಕೋಳಿಗಳು ಬಿಡ್ಬೋದು?
ಹಾಂ ಸರ್, ಇದರಲ್ಲಿ ಒಂದು ಎಂಟುನೂರು ಕೋಳಿ ಸಾಕ್ಬೋದು ಸರ್. ಇದು ಎಂಟುನೂರು ಕೋಳಿ ಸಾಕ್ಬೋದು.
ಎಂಟುನೂರು ಕೋಳಿಗಳು.
ಹಾಂ,
ಓಕೆ, ಈಗ ನೀವು ಪ್ರತಿ ಸಲನೂ ಎಂಟುನೂರು ಕೋಳಿನೇ ತರ್ತಾರೆ?
ಎಂಟುನೂರು ತರಿಸ್ತೀನಿ, ಆರುನೂರು ತರಿಸ್ತೀನಿ, ಡಿಮ್ಯಾಂಡ್ ಇದ್ದಂಗೆ.
ಹ್ಞೂ ಹ್ಞೂ
ಮುಂಚೆ ಎಲ್ಲ ಎಂಟುನೂರೇ ಜಾಸ್ತಿ ತರಿಸ್ತಾ ಇದೆ, ಈಗ ಆರುನೂರು ತರಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ
ಹಾಂ, ಸ್ವಲ್ಪ ಮೇಂಟೆನೆನ್ಸು ಎಲ್ಲ ಕಾಸ್ಟು ಜಾಸ್ತಿ ಬರ್ತದೆ, ಫೀಡೆಲ್ಲ ರೇಟ್ ಜಾಸ್ತಿ.
ಓಕೆ
ನಾವು ಆದರೂ ಫೀಡ್ ಮೇಲೆ ಡಿಪೆಂಡ್ ಆಗದೆ ಆಲ್ಮೋಸ್ಟ್ ಈ ಥರ ತೋಟಕ್ಕೆ ಜೋಳ ಎಲ್ಲ ಚೆಲ್ಲಿ ಹೊರಗಡೆನೆ ಬಿಟ್ಟು ಮೇಯಿಸಿ ಸಾಕ್ತಾಯಿದ್ದೀವಿ. ಒನ್ ಟೈಮ್ ಫೀಡ್ ಕೊಡ್ತೀನಿ.
ಓಕೆ ಸರ್, ನೀವು ಒನ್ ಡೇ ಕೋಳಿ ತರ್ಸ್ಕೊತೀರ ಅಂದಾಗ ಫಸ್ಟ್ ಡೇ ಏನು ಮಾಡ್ತೀರಾ ನೀವು ತಂದು ಯಾವ ಥರ?
ಹಾಂ ಸರ್, ಫಸ್ಟ್ ಡೇ ಒಂದು ಇಮ್ಯುನೋ ಕೇರ್ ಅಂತ ಬರುತ್ತೆ. ಇಮ್ಯುನೋ ಕೇರು ಅದನ್ನು ನೀರಲ್ಲಿ ಹಾಕಿ ಇಡ್ತೀವಿ. ಅದು ಕೋಳಿ ಸ್ಟ್ರೆಸ್ ಆಗಿರುತ್ತದಲ್ಲ, ಅದಕ್ಕೆ ಇಲ್ಲ ಅದು ಬೆಲ್ಲದ ನೀರು ಇಡ್ಬೋದು. ಅದಾದಮೇಲೆ ಲೈಟ್ ಎಲ್ಲ ವ್ಯವಸ್ಥೆ ಮಾಡಬೇಕು, ಬ್ರೂಡಿಂಗ್ ಮಾಡಿ. ತರ್ಟಿ ಡಿಗ್ರಿ ಟೆಂಪ್ರೇಚರ್ ಏನೋ ಇರಬೇಕಾಗುತ್ತೆ ಅದಕ್ಕೆ. ಆ ರೂಮ್ ಆಲ್ಮೋಸ್ಟ್ ಆ ರೂಮಲ್ಲಿ ಟೆಂಪ್ರೇಚರ್ ಇರಬೇಕು, ಶಾಖ ಇರಬೇಕು. ಹಾಂ
ಮರಿಗಳಿದ್ದಾಗ ಫೀಡ್ ಏನು ಕೊಡ್ತೀರಾ ಸರ್ ನೀವು?
ಸರ್, ಮರಿಗಳಿದ್ದಾಗ ಒಂದು ಇಪ್ಪತ್ತು ದಿನದವರೆಗೂ ಪ್ರೀ ಸ್ಟಾರ್ಟರ್ ಅಂತ ಫಸ್ಟ್ನೇ ದಿನ ರವೆ ಕೊಡ್ತೀವಿ, ಇಲ್ಲಾಂದರೆ ಪ್ರೀ ಸ್ಟಾರ್ಟ್ರೇ ಹಾಕ್ಬೋದು, ತೊಂದರೆ ಇಲ್ಲ. ಇಪ್ಪತ್ತೊಂದು ದಿನ ಪ್ರೀ ಸ್ಟಾರ್ಟರ್ ಕೊಡ್ತೀವಿ. ಅದಾದಮೇಲೆ ಫಾರ್ಟಿ ಡೇಸ್ಗೆ ನೆಕ್ಸ್ಟು ಸ್ಟಾರ್ಟರ್ ಕೊಡ್ತೀವಿ. ಫಾರ್ಟಿ ಡೇಸಿಂದ ಆದಮೇಲೆ ಫಿನಿಷರ್ ಕೊಡ್ತೀವಿ.
ಎಷ್ಟು ಖರ್ಚು ಬೀಳ್ಬೋದು ಸರ್ ಸ್ಟಾರ್ಟಿಂಗ್ ಸ್ಟೇಜಲ್ಲಿ
ಒಂದು ಕೋಳಿಗೆ ಇನ್ನೂರು ರೂಪಾಯಿ ಖರ್ಚು ಬರುತ್ತೆ ಸರ್.
ಒಂದು ಕೋಳಿಗೆ?
ಒಂದು ಕೋಳಿಗೆ ನಾವು ಮರಿಯಿಂದ ಹಿಡ್ದು ತಂದು ಸಾಕೋದ್ರವರೆಗೂ ಇನ್ನೂರು ರೂಪಾಯಿ ಒಂದು ಕೋಳಿಗೆ ಖರ್ಚು ಬರ್ತದೆ ಸರ್.
ಹಾಂ, ಎಷ್ಟು ದಿನ ಆಗಿರುತ್ತೆ ಸರ್?
ನಾಲ್ಕು ತಿಂಗಳಾಗಬೇಕು. ಮೂರು ತಿಂಗಳಿಂದನೇ ನಾನು ಸೇಲ್ ಶುರು ಮಾಡ್ತೀನಿ.
ನಾಲ್ಕು ತಿಂಗಳು.
ಯಾಕೆಂದ್ರೆ ನಾನು ಒಂದೇ ಸತಿ ಲಮ್ಸಮ್ ಕೊಡಲ್ಲ, ಚಿಲ್ಲರೆ ಅಲ್ವಾ ಶುರು ಮಾಡೋದು. ಒಂದು ಮುನ್ನೂರು, ಒಂದು ನಾನ್ನೂರು ಹುಂಜ ಬಂದಾಗ ಸೇಲ್ ಮಾಡ್ತೀನಿ. ಅಷ್ಟೊತ್ತಿಗೆ ಏಟೆ ಬಂದು ಒಂದು ಕೆ ಜಿ ಆವ್ರೇಜ್ ವೆಯ್ಟ್ ಬಂದಿರುತ್ತೆ.
ಓಕೆ
ನಮ್ಮ ಮುಂಚೆ ಮಾರಿದ್ರೆ ನಮ್ಗೆ ಲಾಸು, ಆದರೂ ನಾವು ಚಿಲ್ಲರೆ ಸೇಲ್ ಮಾಡೋದಲ್ವಾ. ಒಂದು ಕೆ ಜಿ ಒಂದು ಕಾಲು ಕೆ ಜಿ ಮೇಲೆ ಬಂದಮೇಲೆ ನಾನು ಸೇಲಿಂಗ್ ಶುರು ಮಾಡ್ಬಿಡ್ತೀನಿ.
ಓಕೆ
ಯಾಕಂದ್ರೆ ನಾನು ಎಲ್ಲೂ ಹೊರಗಡೆ ಎತ್ಕೊಂಡು ಹೋಗಿ ಮಾಡಲ್ಲ, ಇಲ್ಲೇ ಚಿಲ್ಲರೆನೇ ಸೇಲ್ ಮಾಡೋದು ನಾವು.
ಓಕೆ ಒಂದು
ಅಂಗಡಿಯವ್ರು ಬರ್ತಾರೆ, ಇಲ್ಲೇ ಲೋಕಲ್ನವರು, ಬೆಂಗಳೂರಿಂದನೂ ಬಂದು ಕೋಳಿ ತೊಗೊಂಡೋಗ್ತಾರೆ.
ಕಾಂಟ್ಯಾಕ್ಟ್ ಸಿಕ್ಕಿದೆ ಸರ್.
ಹಾಂ, ಕಾಂಟ್ಯಾಕ್ಟ್ಸ್ ಇದೆ ಸರ್.
ಈಗ ನೀವು ಒಂದು ಕೋಳಿಗೆ ಇನ್ನೂರು ರೂಪಾಯಿ ಅಂತ ಖರ್ಚು ಹೇಳಿದ್ರಲ್ಲ, ಯಾವ ಥರ ಲೆಕ್ಕ ಹಾಕಿದ್ರಿ?
ಹಾಂ, ಒಂದು ಮೂರು ಕೆ ಜಿ ನಾಲ್ಕು ಕೆ ಜಿ ಫೀಡ್ ತಿಂದ್ರೂ ನಲ್ವತ್ತು ರೂಪಾಯಿ ಫೀಡು, ಅದೇ ನೂರು ನೂರೈವತ್ತು ರೂಪಾಯಿ ಆಯಿತು. ನಾವು ಹೊರಗಡೆ ಬಿಟ್ಟರು ಮೂರು ಕೆ ಜಿ ಫೀಡ್ ತಿಂತದೆ, ಮ್ಯಾಕ್ಸಿಮಮ್ ಮೂರು ಕೆ ಜಿ ಮೇಲೇ.
ಹ್ಞೂ ಹ್ಞೂ ಹೌದು.
ಹಾಂ, ಮರಿದು ವ್ಯಾಕ್ಸಿನ್ದು ಸಣ್ಣ ಪುಟ್ಟ ಖರ್ಚೆಲ್ಲ ಇನ್ನೂರು ರೂಪಾಯಿ, ಇನ್ನೂರು ಇನ್ನೂರ ಹತ್ತು ರೂಪಾಯಿವರೆಗೂ ಮೇಲೆ ಬರುತ್ತೆ ಸರ್. ನಾವು ಅದು ತ್ರೀ ಫಿಫ್ಟಿ ಒಂದು ಹಂಡ್ರೆಡ್ ರುಪೀಸ್ ಅಂತೂ ಸಿಕ್ಕೇ ಸಿಗುತ್ತೆ ಸರ್ ಒಂದು ಕೋಳಿಲಿ.
ಓಕೆ.
ಒಂದು ನೂರು ರೂಪಾಯಿ ಉಳಿಬೋದು ಚಿಲ್ಲರೆ ಮಾರಿದ್ರೆ. ಒಂದು ಎರಡು ಬ್ಯಾಚ್ ನಾನು ಲಾಸ್ ಆಗದೆ ಅದು ಸಾಕ್ತಾಯಿದ್ದೀನಿ ಐದು ವರ್ಷದಿಂದ, ಬಿಟ್ಟಿಲ್ಲ. ಒಂದು ಐವತ್ತು ಸಾವಿರ ಒಂದು ಬ್ಯಾಚ್ ಸಿಗ್ತದೆ, ಐವತ್ತು ಸಾವಿರ ಅರವತ್ತು ಸಾವಿರ, ಒಂದು ಸತಿ ಎಪ್ಪತ್ತು ಸಾವಿರ ಆಯ್ತದೆ. ಒಂದೊಂದು ಸತಿ ನನ್ನ ಗಂಟು ಬರ್ತದೆ ಸತ್ತರೆ, ಆಮೇಲೆ ಕರೆಕ್ಟ್ ಇನ್ ಟೈಮ್ ಸೇಲ್ ಆಗಿಲ್ಲ ಅಂದರೆ ಆ ಥರ. ಆದರೆ ಏನು ಲಾಸ್ ಇಲ್ಲ, ಸಾಕ್ಬೋದು, ಸೈಡ್ಗೆ ಬಿಸ್ನೆಸ್ ಥರ ಮಾಡ್ಬೋದು, ತೊಂದರೆ ಇಲ್ಲ. ಈಗ ಕೆಲವರು ಮೊಟ್ಟೆ ಪರ್ಪಸ್ ಮಾಡ್ತಾರೆ ಸರ್. ನಾವು ಮೊಟ್ಟೆಗೆ ಮಾಡಿಲ್ಲ, ನಮ್ಮ ಮನೆಗೆ ಮಾತ್ರ ಮೊಟ್ಟೆಗೆ ಮಾಡಿಕೊಂಡು ಮಿಕ್ಕಿ ನಾನು ಕೋಳಿನ ಸಾಕಿ ಸೇಲ್ ಮಾಡ್ಬಿಡ್ತಾ ಇದ್ದೀನಿ.
ಒಂದು ಬ್ಯಾಚಿಂದ ಒಂದು ಬ್ಯಾಚ್ ಮುಗಿದ ಮೇಲೆ ಸರ್ ಎಷ್ಟು ದಿನ ಗ್ಯಾಪ್ ಕೊಡ್ತೀರಾ?
ಹಾಂ ಹಾಂ ಸರ್, ನಾನು ನನಗೆ ಬೇ ಮರಿಗೆ ಬೇರೆ ರೂಮ್ ಐತೆ, ಬ್ರೂಡಿಂಗ್ಗೆ ಹೊರಗಡೆ ಸಾಕೋಕ್ಕೆ ಬೇರೆ ರೂಮ್ ಐತೆ. ಹಂಗಾಗಿ ನಾನೇನು ಗ್ಯಾಪ್ ಕೊಡಲ್ಲ. ಒಂದು ಬ್ಯಾಚು ಮೂರು ತಿಂಗಳು ಕೋಳಿ ಮೂರು ಮೂರುವರೆ ತಿಂಗಳು ಆಯ್ತಿದ್ದಂಗೆ ನಾನು ಆ ಬ್ರೂಡಿಂಗ್ ರೂಮಿಂದ ಈ ಕಡೆ ಹೊರಗಡೆ ಬಿಟ್ಟಿರ್ತೀನಲ್ಲ, ಆ ಬ್ರೂಡಿಂಗ್ ರೂಮ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಟಿರ್ತೀನಿ. ಒಂದು ಎಂಟು ಹತ್ತು ದಿನದ ಮುಂಚೆ ಎಲ್ಲ ಸ್ಪ್ರೇ ಮಾಡಿ ಔಷಧಿ ಹೊಡೆದು ಬ್ಲೀಚಿಂಗ್ ಪೌಡ್ರ್ ಹಾಕಿ ಸಗಣಿ ಹಾಕೆಲ್ಲ ಸಾರಿಸಿ ಎಲ್ಲ ಕೆಮಿಕಲ್ ಹಾಕಿ ಅದನ್ನು ವಾಶ್ ಮಾಡಿಬಿಟ್ಟು ಬಿಟ್ಕೊಂಡಿರ್ತೀವಿ. ಒಂದು ಒಂದು ಎಂಟು ಹತ್ತು ದಿನಕ್ಕೆ ಮುಂಚೆನೇ ವಾಶ್ ಮಾಡಿ ಇಟ್ಟಿರ್ತೀನಿ. ಅದೆಲ್ಲ ಇದಾದಮೇಲೆ ನಾವು ಅದನ್ನು ತಿರ್ಗೆಲ್ಲ ಸಾರಿಸಿ ಎಲ್ಲ ತಗಡು ಹೊಡೆದು ಲೈಟ್ ಬ್ರೂಡಿಂಗ್ ಮಾಡಿ ತಿರ್ಗಾ ಮರಿನ ತಂದು ಬಿಟ್ಬಿಟ್ಟಿರ್ತೀನಿ. ಒಂದು ತಿಂಗಳು ಅಲ್ಲಿ ಬೆಳವಣಿಗೆ ಆಗೋಷ್ಟೊತ್ತಿಗೆ ಹೆಚ್ಚು ಕಮ್ಮಿ ಖಾಲಿ ಆಗಿರುತ್ತೆ. ತಿರ್ಗಾ ಅದನ್ನು ಅಲ್ಲೇ ಬಿಟ್ಟಿರ್ತೇವೆ ಒಂದು ತಿಂಗಳು ಆ ರೂಮಲ್ಲೇ, ಬ್ರೂಡಿಂಗ್ ರೂಮಲ್ಲೇ ನಾವು ಆ ಮರಿನ ಸಾಕ್ತೀವಿ. ಅಷ್ಟೊತ್ತಿಗೆ ಈ ಮರಿ ಈ ಶೆಡ್ ಎಲ್ಲ ಕ್ಲೀನ್ ಆಗಿರುತ್ತೆ.
ಓಕೆ.
ಇದನ್ನೆಲ್ಲ ಸಾರಿಸಿ ಒಂದು ವಾರ ಬಿಟ್ಟು ತಿರ್ಗಿ ಹೊರಗಡೆ ಬಿಡ್ತೀನಿ.
ಹ್ಞೂ ಹ್ಞೂ
ಏನೊಂದು ಎಂಟು ಹತ್ತು ದಿನ ಗ್ಯಾಪ್ ಕೊಟ್ಟರೆ ಸಾಕು. ಒಟ್ಟಿನಲ್ಲಿ ಪ್ರತಿ ಸರಿ ಮ ಕೋಳಿ ಮರಿ ಸಾಕಿದಾಗ ರೂಮ್ನ ನಾವು ಸ್ವಚ್ಛ ಮಾಡಬೇಕು.
ಹ್ಞೂ ಓಕೆ.
ಬ್ಲೀಚಿಂಗ್ ಪೌಡ್ರು ಇಲ್ಲ ಬಿ ನೈನ್ ಜೀರೋ ಫೋರ್ ಅಂತ ಒಂದು ಮೆಡಿಸಿನ್ ಬರ್ತದೆ, ಇಂದು ಡೆಕಾಲ್ ಅಂತ ಬರುತ್ತೆ, ಯಾವುದೋ ಒಂದು acid ಏನೋ ಒಂದು ಹಾಕಿ ಕ್ಲೀನ್ ಮಾಡ್ಬೇಕು ನಾವು ಒಟ್ಟಿನಲ್ಲಿ.
Okay okay
ಆ ಬ್ಯಾಕ್ಟೀರಿಯಾ ಹುಳ ಅಪ್ಪಟೆ ಎಲ್ಲ ಇದ್ರೆ ಯಾಕೆ ಎಲ್ಲ ಸಾಯ್ತವು ಅವು. ನಾವೀಗ ಒಂದೇ ಒಂದು ಐದು ವರ್ಷದಲ್ಲಿ ಯಾವತ್ತೂ ಒಂದು ಸತಿನೂ ಕೋಳಿಯನ್ನು ಹಚ್ಚಿಲ್ಲ, ಕಾಯಿಲೆ ಬರ್ಸಿಲ್ಲ.
okay
ಎನಿ ಟೈಮ್ ಯಾವಾಗಲೂ ಕೋಳಿ ಇದ್ದಂಗೆ ಇರ್ತದೆ, ಯಾವುದಾದ್ರೂ ಒಂದು ಬ್ಯಾಚ್ ಕೋಳಿ ಇದ್ದೇ ಇರ್ತದೆ.
okay ಹ್ಞೂ ಹ್ಞೂ ಓಕೆ ಸರ್, ಈಗ ಈ ಕೋಳಿಗಳಿಗೆ ಸರ್ ಎಷ್ಟು ತಿಂಗಳಾಗಿದೆ ಸರ್?
ಹಂಗಾಗಿ ನಾವು ರೋಗ ಬರ್ಸಲ್ಲ. ಹಾಂ ಹಾಂ ಸರ್, ಒಂದು ತ್ರೀ ಮಂತ್ಸ್ ಆಗಿದೆ ಸರ್ ಇದು.
ತ್ರೀ ಮಂತ್ಸ್ ಕೋಳಿ.
ತ್ರೀ ಮಂತ್ಸ್ ಇದು.
ಓಕೆ.
ಹಾಂ,
ಎಲ್ಲ ಈ ಬ್ಯಾಚ್ ಹೇಗೆ ಬಂದಿದೆ ಸರ್ ನಿಮ್ಮದು?
ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ.
ಹ್ಞೂ
ಈಗ ಬಿಸಿಲು ಜಾಸ್ತಿ ಅಲ್ವಾ, ಹೊರಗಡೆ ಹೋಗಿ ಮೇಯ್ತಾ ಇಲ್ಲ ಅವು.
ಓಕೆ
ಹಾಂ, ಆದರೂ ಹೋಯ್ತವೆ, ಬೆಳಗ್ಗೆ ಹೊತ್ತು ಹೋಗ್ತವೆ, ಸಾಯಂಕಾಲದ ಹೋಗ್ತಾ ಹೋಗ್ತವೆ. ಬಿಸಿಲು ಜಾಸ್ತಿ ಆದ್ರೆ ಒಳ್ಳೆ ಒಳಗಡೆ ಬಂದ್ಬಿಡ್ತವೆ. ಹ್ಞೂ,
ಓಕೆ ಸರ್, ಈ ಬೇಸಿಗೆಗಾಲದಲ್ಲಿ ಕೋಳಿ ಸಾಕೋದು ಸುಲಭನಾ?
ಬೇಸಿಗೆಗಾಲದಲ್ಲಿ ಸಾಕ್ಬೋದು, ಯಾವಾಗ ಬೇಕಾದರೂ ಸಾಕ್ಬೋದು. ಚಳಿಗಾಲದಲ್ಲಿ ಮಾತ್ರ ಬ್ರೂಡಿಂಗ್ ಒಂದು ನೀಟಾಗಿ ಮಾಡ್ಕೋಬೇಕು.
ಓಕೆ
ಯಾಕೆಂದರೆ ಅದಕ್ಕೆ ಚಳಿ ಆಗೋಯ್ತು ಅಂದರೆ ಒಂದ್ರ ಮೇಲೆ ಒಂದು ಮರಿ ಕೂತ್ಕೊಂಡು ಸತ್ತೋಗ್ಬಿಡ್ತಾವೆ ಅವು.
ಓಕೆ
ನಾವು ನೋಡ್ಕೊಂಡು ಅದನ್ನು ಇದನ್ನು ಮಾಡಬೇಕು. ಈಗ ಫೀಡು ತಿಂದು ಕೋಳಿ ಬೆಳೆದ್ರೆ ಹೆಂಗೆ ನಾಟಿ ಕೋಳಿ ಆಗುತ್ತೆ?
ಹ್ಞೂ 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 ಹೌದು.
ಈಗ ಹುಳ ಅಪ್ಪಟೆ ಎಲ್ಲ ಹಾಯ್ಕೊಂಡು ತಿನ್ಬೇಕಲ್ವಾ? ಹಾಂ, ಇಲ್ಲಾಂದರೆ ಕೋಳಿ ಟೇಸ್ಟ್ ಬರೋಲ್ಲ. ಬರೀ ಫೀಡ್ ಹಾಕಿ ಸಾಕಿದ್ರೆ ಕೋಳಿ ಟೇಸ್ಟ್ ಬರೋಲ್ಲ. ಒನ್ ಟೈಮ್ ಹಾಕಬೇಕು, ಮಿಕ್ಕಿದಂತೆ ಕೋಳಿ ಹೊರಗಡೆನೆ ಮೇಯ್ಕೊ ಬರ್ಬೇಕು. ಈಗ ಎಂಟು ಹತ್ತು ಕೋಳಿ ಆದರೆ ಆಚೆಗಡೆ ತಿನ್ಕೊಂಡ್ಬಿಡ್ತದೆ, ಅದಕ್ಕೆ ಮೇವು ಸಾಕಾಗುತ್ತೆ. ಏಳ್ನೂರು ಎಂಟುನೂರು ಕೋಳಿ ಆದಾಗ ಎಲ್ಲಿ ಅದಕ್ಕೆ ಎಲ್ಲದಕ್ಕೂ ಅಗತ್ಯವಾಗಿ ಫುಡ್ ಸಿಗಲ್ಲ ಆಚೆಗಡೆ.
ಓಕೆ
ಹಂಗಾಗಿ ಒನ್ ಟೈಮ್ ಫೀಡ್ ಕೊಡ್ತೀನಿ. ಮಿಕ್ಕಿದಂತೆ ಜೋಳ ರಾಗಿ ಎಲ್ಲ ಚೆಲ್ಬಿಟ್ಟು ಒಂದು ಅರ್ಧ ಎಕರೆಗೆ ನೆಟ್ಟಾಕ್ಬಿಟ್ಟಿದ್ದೀನಿ, ಎಲ್ಲ ಹೋಗಿ ಮೇಯ್ಕೊ ಬರ್ತವೆ. ತಂದಾಗ ಹೊರಗಡೆ ನಾನು ಜೋಳ ಚೆಲ್ಬಿಟ್ಬಿಡ್ತೀನಿ, ರಾಗಿ ಜೋಳಿ ಉಳ್ಳ ಉಳ್ಳಿ ಎಲ್ಲ ಕರೆಕ್ಟಾಗಿ ನಾವು ಹೊರಗಡೆ ಬಿಡೋಷ್ಟೊತ್ತಿಗೆ ಒಂದು ಅರ್ಧ ಅಡಿ ಪೈರು ಬರ್ತದೆ ಅದು.
ಹ್ಞೂ ಹ್ಞೂ ಓಕೆ
ಆವಾಗ ಬಿಟ್ಬಿಡ್ತೀವಿ, ಎಲ್ಲ ಅದನ್ನು ಕುದಿಕೊಂಡು ತಿನ್ಕೋತವೆ. ನೋಡಿ, ಇದೆಲ್ಲ ಜೋಳ ಚೆಲ್ಲಿರೋದು, ಇದು ಎಲ್ಲ ತಿಂದಿರೋದು.
ಹ್ಞೂ ಹ್ಞೂ ಹ್ಞೂ
ಆ ಕಡೆ ಇದು ಆ ಕಡೆ ಎಲ್ಲ ಜೋಳ ಚೆಲ್ಲಿರೋದು.
ಓಕೆ ಸರ್, ಈಗ ನೀವು ಎಷ್ಟು ಗಂಟೆಗೆ ಹೊರಗಡೆ ಬಿಡ್ತೀರಾ ಬೆಳಗ್ಗೆ ಕರೆಕ್ಟಾಗಿ?
ಸರ್, ಬೆಳಗ್ಗೆ ಆರು ಗಂಟೆಗೆ ತಗೋತೀವಿ ತೆಗಿತೀವಿ ಬಾಗಿಲು ನಾವು.
ಆರು ಗಂಟೆಗೆ.
ಎಲ್ಲ ಅವಷ್ಟಕವೇ ಆಚೆ ಬರ್ತವೆ.
ಹ್ಞೂ
ತಿರ್ಗಾ ಸಾಯಂಕಾಲ ನಾವು ಒಂದು ಆರೂವರೆ ಕ್ಲೋಸ್ ಮಾಡ್ತೀವಿ. ಎಲ್ಲ ಅವಷ್ಟಕವೇ ಎಲ್ಲ ಒಳಗಡೆ ಬರ್ತದೆ. ನಾವೇನು ಓಡ್ಸಂಗೂ ಇರಲ್ಲ. ಸ್ಟಾರ್ಟಿಂಗ್ ಒಂದಿನ ಎರಡು ದಿನ ನಾವು ಓಡಿಸ್ಬೇಕು, ಒಂದು ಬ್ಯಾಚ್ಗೆ ರೂಢಿ ಆಗಬೇಕು. ಒಂದು ಕೋಳಿ ನೋಡ್ಕೊಂಡು ಎಲ್ಲ ಅವೇ ಹೊಂಟೈತವೆ, ಏನೂ ರಿಸ್ಕ್ ಇಲ್ಲ ಇದರಲ್ಲಿ, ಸಾಕ್ಬೋದು, ತೊಂದರೆ ಇಲ್ಲ.
ಓಕೆ ಸರ್, ಈ ಕೋಳಿಗಳಲ್ಲಿ ನೀವು ಏನು ಅಬ್ಸರ್ವ್ ಮಾಡ್ತಾ ಇರ್ತೀರಾ ಡೈಲಿ?
ನೋಡ್ತೀವಿ ಸರ್, ಕೋಳಿ ಚಲನವಲನ ನೋಡಬೇಕು. ಯಾವ್ದಾದ್ರು ಮೂಲೆಯಲ್ಲಿ ಜುಗುಡ್ಸ್ಕೊತಾ ಇದ್ರೆ, ಇಲ್ಲ ರೆಕ್ಕೆ ಇಳೆ ಬಿಟ್ಟಿದ್ರೆ, ಇಲ್ಲ ನೆಗಡಿ ಥರ ಸುರಿತಾ ಇದ್ರೆ ಅಬ್ಸರ್ವ್ ಮಾಡ್ಕೋಬೇಕು ನಾವು ಕೋಳಿನ.
ಹ್ಞೂ ಓಕೆ ಓಕೆ
ಆ್ಯಕ್ಟಿವ್ ಆಗಿದ್ರೆ ಫಾಸ್ಟಾಗಿ ಹಾರಾಡ್ತಾ ಇರ್ತವೆ, ಓಡಾಡ್ತಾ ಇರ್ತವೆ. ಇಲ್ಲ ಅಂದ್ರೆ ಅವಕ್ಕೇನೋ ಕಾಯಿಲೆ ಇದ್ರೆ ಒಂದು ಕಡೆ ಮೂಲೆಯಲ್ಲಿ ಕೂತಿರ್ತವೆ, ಅದು ಏನಾಗದೆ ನೋಡಿ
ಹ್ಞೂ ಹ್ಞೂ
ಮೆಡಿಕಲಲ್ಲಿ ತಗೊಬಂದು ನಾವು ಔಷಧಿನ ಹಾಕ್ತೀವಿ.
ನಿಮ್ಮ ಟೈಮಿಂಗ್ಸ್ ಹೆಂಗಿರ್ತದೆ ಸರ್?
ಸರ್, ನಮ್ಮ ಟೈಮ್ ಏನಿಲ್ಲ, ಕರೆಕ್ಟಾಗಿ ಒಂದು ಇಪ್ಪತ್ತು ದಿನ ಒಂದು ತಿಂಗಳು ಮಾತ್ರ ಅಬ್ಸರ್ವ್ ಮಾಡ್ತೀವಿ. ಆಮೇಲೆ ಏನು ಜಾಸ್ತಿ ಅಬ್ಸರ್ವ್ ಮಾಡೋ ಅವಶ್ಯಕತೆ ಇರಲ್ಲ. ನಾವೇನು time in time vaccine medicine ಮಾಡಿಬಿಟ್ಬಿಟ್ರೆ ಅವು ನೋಡ್ಕೊಳ್ಳೋ ಅವಶ್ಯಕತೆ ಏನು ಜಾಸ್ತಿ ಇಲ್ಲ. ಬೆಳಗ್ಗೆ ಅಬ್ಸರ್ವ್ ಮಾಡ್ತೀವಿ ಮೇವು ಹಾಕುವಾಗ, ಹುಡುಗರು ಬರ್ತಾರೆ, ನಾನು ಇರ್ತೀನಿ, ತಿರ್ಗಾ ಸಾಯಂಕಾಲ ಅಷ್ಟೇ. ಹಂಗಾಗಿ ಏನು ಜಾಸ್ತಿ ಇದ್ರದ್ದು ಏನು ನೋಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ನಾಟಿ ಕೋಳಿ ಅಲ್ವಾ, ಏನು ಜಾಸ್ತಿ ಅಬ್ಸರ್ವ್ ಮಾಡೋ ಅವಶ್ಯಕತೆ ಇಲ್ಲ.
ವರ್ಷಕ್ಕೆ ಮೂರು ಬ್ಯಾಚ್ ಮಾಡ್ತಾ ಇರೋದ್ರಿಂದ ನಿಮಗೆ ಖರ್ಚು ಎಷ್ಟು ಬೀಳುತ್ತೆ ಸರ್ ಒಂದು ಬ್ಯಾಚಲ್ಲಿ ನಿಮಗೆ?
ಹಾಂ ಸರ್, ಈಗ ಎಂಟುನೂರು ಸಾಕಿದ್ರೆ ಒಂದೊಂದು ಲಕ್ಷ ಖರ್ಚು ಬರುತ್ತೆ. ಎಂಟುನೂರು ಸಾಕ್ದಾಗ ಒಂದು ಎಪ್ಪತ್ತೆಂಬತ್ತು ಸಾವಿರ ಬರ್ಬೋದು.
ಆರುನೂರು ಸಾಕ್ದಾಗ ಒಂದು ಐವತ್ತು ಅರವತ್ತು ಬರ್ಬೋದು, ಒಂದು ಹತ್ತು ಸಾವಿರ ಆ ಕಡೆ ಈ ಕಡೆ ಆಗುತ್ತೆ ಸರ್.
ಹ್ಞೂ
ಈಗ ನಾನು ಸೇಲ್ ಮಾಡೋ ಟೈಮಿಂದ ಲೆಕ್ಕ ಶುರು ಆಗುತ್ತೆ ಅದು. ಅವರೇಜ್ ಕರೆಕ್ಟಾಗಿ ನಾಲ್ಕು ತಿಂಗಳಿಗೆ ಮಾರ್ಬಿಟ್ರೆ ನಮ್ಗೆ ಒಳ್ಳೆ ಪ್ರಾಫಿಟ್ ಬರ್ತದೆ. ಮೂರು ತಿಂಗಳಿಂದನೇ ಸೇಲ್ ಶುರು ಮಾಡಿದಾಗ ಸ್ವಲ್ಪ ಪ್ರಾಫಿಟ್ ಕಮ್ಮಿ ಬರ್ತದೆ. ಯಾಕೆಂದರೆ ನಾನು ನಾಲ್ಕು ತಿಂಗಳಿಗೆ ಮಾರ್ತೀನಿ ಅಂದರೆ ನಾನು ಚಿಲ್ಲರೆ ಮಾರೋದಲ್ವ, ಏಳ್ನೂರು ಎಂಟುನೂರು ಕೋಳಿ ಮಾರೋಕ್ಕಾಗಲ್ಲ. ಹಂಗಾಗಿ ನಾನು ಮೂರು ತಿಂಗಳಿಂದನೇ ಸೇಲ್ ಶುರು ಮಾಡಿಬಿಡ್ತೀನಿ. ಅದು ನಾವು ಉಂಡೆ ಕೊಡಲ್ಲ, ಕೆ ಜಿ ಲೆಕ್ಕದಲ್ಲಿ.
ಕೆ ಜಿ ಲೆಕ್ಕದಲ್ಲಿ.
ಹಾಂ, ತ್ರೀ ಫಿಫ್ಟಿ.
ಓಕೆ, ಅಂದರೆ ಇಲ್ಲಿ ಲೋಕಲಲ್ಲೇ?
ಹ್ಞೂ, ಲೋಕಲಲ್ಲೇ ಸರ್. ಅಂಗಡಿಯವ್ರು ಬೆಂಗಳೂರಿಂದ ಅಂಗಡಿಯವ್ರು ಬರ್ತಾರೆ, ಇಲ್ಲಿ ಲೋಕಲವ್ರು ಬರ್ತಾರೆ, ಯಾರು ಬಂದರೂ ಕೊಡ್ತೀವಿ.
ಹ್ಞೂ ಹ್ಞೂ ನೀವು ಐದು ವರ್ಷದಿಂದ ಮಾಡ್ತಾರ?
ಯಾರು ಬಂದರೂ ಕೋಳಿ ಇಲ್ಲ ಅಂತ ಕಳ್ಸಲ್ಲ.
ಹಾಂ,
ಒಂದು ಬ್ಯಾಚ್ ಇದ್ದೇ ಇರ್ತದೆ, ಎಲ್ಲೋ ಅಪರೂಪ ಇಲ್ದಂಗೆ ಆಗೋದು ಇದ್ದೇ ಇರ್ತದೆ.
ಓಕೆ. ಹ್ಞೂ ಹ್ಞೂ
ಇಲ್ಲ ಅಂದರೆ ಮಿಸ್ ಆದ್ರೆ ಒಂದು ಟೆನ್ ಫಿಫ್ಟೀನ್ ಡೇಸ್ ಮಿಸ್ ಆಗ್ಬೋದು. ಮಿಕ್ತಂತೆ ಆ ಬ್ಯಾಚ್ ತಿರ್ಗಾ ನೆಕ್ಸ್ಟ್ ಬ್ಯಾಚ್ ಒಂದು ಖಾಲಿ ಆಗೋದಕ್ಕೆ ಇನ್ನೊಂದು ಬ್ಯಾಚ್ ರೆಡಿ ಇರ್ತದೆ.
ಈಗ ಕೋಳಿ ಸಾಕೋರಿಗೆ ಸರ್ ಮೇನಾಗಿ ಮಾರ್ಕೆಟಿಂಗ್ ಮಾಡೋದೇ ಸಮಸ್ಯೆ ಆಗಿದೆ.
ಹಾಂ, ಹೌದು.
ಅವ್ರು ಯಾವ ರೀತಿ ಮಾಡ್ಕೊಂಡ್ರೆ ಸರಿ?
ಫಸ್ಟು ಒಂದು ಇನ್ನೂರು ಮುನ್ನೂರು ಮರಿಯಿಂದ ಸಾಕಬೇಕು, ಅದನ್ನು ಸೇಲ್ ಮಾಡಬೇಕು.
ಹ್ಞೂ
ಈಗ ಲಮ್ಸಮ್ ಎತ್ತಿದ್ರೆ ಅವರೆಲ್ಲ ಜಾ ಒಂದು ಇನ್ನೂರ ಐವತ್ತು ಇನ್ನೂರ ಅರವತ್ತು ಕೆಲವು ಕಡೆ ಕೇಳ್ತಾರೆ, ಅದು ವರ್ಕೌಟ್ ಆಗಲ್ಲ.
ಹ್ಞೂ
ಅದಂಗಾಗಿ ಲಮ್ಸಮ್ ಕೊಡೋದ್ರೆ ಚಿಲ್ಲರೆನೇ ಮಾರಿದ್ರೆ ವಾಸಿ. ಒಂದು ನೂರು ಇನ್ನೂರಿಂದ ಶುರು ಮಾಡಬೇಕು. ನಾನು ಫಸ್ಟು ಮುನ್ನೂರಿಂದ ಶುರು ಮಾಡಿದೆ, ಮುನ್ನೂರಿಂದ ಎಂಟುನೂರವರೆಗೂ ಸಾಕಿದ್ದೀನಿ.
ಹ್ಞೂ ಓಕೆ
ನಾನು ಇಲ್ಲೇ ಅಷ್ಟು ಸೇಲ್ ಮಾಡ್ತೀನಿ. ಹಂಗಾಗಿ ಎಂಟುನೂರೇ ಸಾಕು, ನಾನು ಲಾಸ್ಟ್ ಮಾಡ್ಕೊಂಡು ನನ್ನ ಕೆಪಾಸಿಟಿ ಅಷ್ಟು ಅಷ್ಟು ಮಾತ್ರ ಸಾಕಿದ್ದೀನಿ.
ಓಕೆ, ಅಂದರೆ ಸೆಡ್ಡು ಅಷ್ಟೇ?
ಅಷ್ಟೇ ಇರೋದು, ನಾನು ಸಾಕೋಕ್ಕಾಗೋದು ಅಷ್ಟೇ, ನನ್ನ ಕೈಲಿ ಮಾರೋಕ್ಕಾಗೋದು ಅಷ್ಟೇ.
ಹ್ಞೂ
ಇದು ಪ್ಯೂರ್ ಮೈಸೂರು ನಾಟಿ ಕೋಳಿ ನೋಡಿ.
ಓಕೆ
ಈ ಥರ ಬಾಸಿಂಗ ಬರಬೇಕು, ಕಾಲು ತುಂಡ ಇರಬೇಕು.
ಓಕೆ
ಕೆಲವಕ್ಕೆ ವೈಟ್ ಬರುತ್ತೆ, ಕೆಲವಕ್ಕೆ ಒಂದು ಬ್ರೌನ್ ಥರ ಬರುತ್ತೆ.
ಹ್ಞೂ ಹ್ಞೂ
ಜಾಸ್ತಿ ಕಾಲು ದಪ್ಪ ಬರಬಾರ್ದು, ಕಾಲು ಇಷ್ಟೇ ದಪ್ಪ ಸಣ್ಣ ಇರಬೇಕು.
ಓಕೆ ಹ್ಞೂ ಹ್ಞೂ
ಇದು ಒಂದು ಇನ್ನೂರು ಬರ್ತದೆ, ಒಂದು ಇನ್ನೂರು ಬರ್ತದೆ ಈಗಿರೋದು ಲೈವ್ ವೆಯ್ಟ್.
ಒಂದು ಇನ್ನೂರು.
ಇದು ಒಂದು ಇನ್ನೂರು ಐತೆ.
ಹ್ಞೂ ಹ್ಞೂ
ಇನ್ನೊಂದು ತಿಂಗಳು ಸಾಕಿದ್ರೆ ಒಂದು ಆರುನೂರು, ಒಂದು ಏಳ್ನೂರು, ಒಂದು ಎಂಟುನೂರು ಬರ್ತದೆ.
ಓಕೆ
ಒಂದು ಆರುನೂರು ಏಳ್ನೂರು ಗ್ರಾಮ್ ಅವರೇಜ್ ಚೆನ್ನಾಗಿ ಬರ್ತದೆ. ಈ ಬಾಸಿಂಗ ಥರ ಚೂಜಿಗೆ ಇನ್ನು ಇನ್ನೂ ಇದು ಇನ್ನೂ ಡೆವಲಪ್ ಆಗುತ್ತೆ, ಇದು ಇನ್ನೂ ಉದ್ದ ಬರ ಬರ್ತದೆ.
ಓಕೆ
ಇದು ಇದ್ರ ಮೇಲ್ಗಡೆ ಹಿಂಗೆ ಬಾಸಿಂಗ ಬಂದರೆ ಹುಂಜ ಎಟೆಗೂ ಬರ್ತದೆ, ಬಟ್ ಹುಂಜಕ್ಕೆ ಜಾಸ್ತಿ ಬರ್ತದೆ ಹಿಂಗೆ.
ಜುಟ್ಟು.
ಹಾಂ, ಜುಟ್ಟು.
ಹ್ಞೂ ಹ್ಞೂ ಹ್ಞೂ
ಮುಂಚೆ ಎಲ್ಲ ಹಳ್ಳಿಗಳಲ್ಲಿ ನಾಟಿ ಕೋಳಿನೇ ಸಾಕಿ ತಿಂತಾ ಇದ್ದಿದ್ದು.
ಹ್ಞೂ
ಹಾಂ, ಈಗ ಸ್ವಲ್ಪ ಎಲ್ಲ ಕಮ್ಮಿ ಮಾಡವ್ರೆ.
ಓಕೆ
ಹಾಂ, ಹಂಗಾಗಿ ಕೋವಿಡ್ ಕಾಲದಲ್ಲಂತೂ ನಾಟಿ ಕೋಳಿಗೆ ಒಳ್ಳೆ ಡಿಮ್ಯಾಂಡ್ ಐತೆ, ಏನೋ ಪ್ರೋಟೀನ್ ಜಾಸ್ತಿ ಇರ್ತದೆ ಅಂದ್ಬಿಟ್ಟು ಮೀನಿಗೆ ಮತ್ತು ಕೋಳಿಗೆ ಒಳ್ಳೆ ಡಿಮ್ಯಾಂಡ್ ಬಂತು.
ಹ್ಞೂ ಓಕೆ ಹ್ಞೂ
ನಾಟಿ ಕೋಳಿಗೆ ಜನ ಸ್ವಲ್ಪ ಬ್ರೈಲರ್ ಕಮ್ಮಿ ಮಾಡವ್ರೆ, ನಾಟಿ ಕೋಳಿ ತಿಂತಾವ್ರೆ, ನಾಟಿ ಕೋಳಿ ತಿನ್ನಬೇಕು ಸರ್.
ಓಕೆ
ಇವಾಗ ಏನು ಅಂದರೆ ಮುಂಚೆ ಒಂದೆರಡು ಹೋದ ಬ್ಯಾಚಲ್ಲಿ ಯಾರೋ ಕೂಟ್ಕಲ್ಲವರು ಪ್ರೊಫೆಸರ್ ಪ್ರಿನ್ಸಿಪಾಲ್ರು ಒಂದು ಇನ್ನೂರು ಕೆ ಜಿ ನಾಟಿ ಕೋಳಿನೇ ತಗೊಂಡೋಗಿ ಸಾಂಬಾರು ಮಾಡಿಸಿ ಫಂಕ್ಷನ್ ಮಾಡಿದ್ರು.
ಹ್ಞೂ ಹ್ಞೂ ಓಕೆ ಹ್ಞೂ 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 ಓಕೆ.
ಅದಕ್ಕೆ ಮುಂಚೆ ಯಾರೋ ಬರ್ತಡೇಗೆ ಒಂದು ನೂರೈವತ್ತು ಇನ್ನೂರು ಕೆ ಜಿ ಲಮ್ಸಮ್ ಎರಡು ಬ್ಯಾಚಲ್ಲೂ ಒಂದು ನೂರೈವತ್ತು ನೂರೈವತ್ತು ಇನ್ನೂರು ಕೆ ಜಿ ಈ ಥರ ಕೊಟ್ಟೆ.
ಹ್ಞೂ ಹ್ಞೂ
ಫಂಕ್ಷನ್ಗೂ ನಾಟಿ ಕೋಳಿ ಮಾಡ್ತಾವ್ರಿ ಇವಾಗ.
ಅಷ್ಟು ಡಿಮ್ಯಾಂಡ್?
ಹಾಂ, ಡಿಮ್ಯಾಂಡ್ ಇದೆ.
ಹ್ಞೂ
ನೈಟ್ ಹೊತ್ತು ಇದ್ರ ಮೇಲೆಲ್ಲ ಈಗ ನೋಡಿ ಇಲ್ಲಿ ಕೂತಿದಾವಲ್ಲ, ಎಲ್ಲ ಕೂತ್ಕೋತವೆ.
ಓಕೆ. ಹಾಂ ಹಾಂ
ಕೆಳಗಡೆ ಜಾಸ್ತಿ ಕುಂಡ್ರಲ್ಲ ಅವು ನಾಟಿ ಕೋಳಿ, ಏನು ಮೇಲೆ ಎಗರಿ ಕುತ್ಕೋಬೇಕು ಅವು ಪೂರ್ತಿ. ನೋಡಿ ಈಗ ಎಲ್ಲ ಕಂಬಿ ಮೇಲೆ ನೋಡಿ ಎಲ್ಲೆಲ್ಲ ಆರಾಮಾಗಿ ಎಗರಿ ನೈಟ್ ಹೊತ್ತು ಕೂತ್ಕೋತವೆ. ಹಂಗಾಗಿ ಸ್ಪೇಸು ಕಮ್ಮಿ ಉಳಿತದೆ. ಎಲ್ಲ ಆಚೆಗಡೆ ಕೂತ ಮೇಲೆ ಎಗರಿ ಕೂತ್ಕೊಂಡ್ರೆ ಒಂದು ಆರಾಮಾಗಿ ಇನ್ನೂ ಒಂದು ನೂರು ಕೋಳಿ ಜಾಸ್ತಿ ಸಾಕ್ಬೋದು ನಾವು.
ಓಕೆ, ನೈಟ್ ಟೈಮ್ ಎಲ್ಲ ಹೇಗೆ ಸರ್?
ಸರ್ ಆರೂವರೆ ಮೇಲೆ ಅವೇ ಎಲ್ಲ ಒಳಗಡೆ ಬರ್ತವೆ, ಒಂದು ಲೈಟ್ ಹಾಕ್ಬಿಡ್ತೀವಿ ಅಷ್ಟೇ. ಏನಾದ್ರೂ ಪಾಡವು ನೈಟೆಲ್ಲ ಇರ್ತವೆ, ತಿರ್ಗಾ ಬೆಳಗ್ಗೆ ಓಪನ್ ಮಾಡಿ ಬಿಡ್ತೀವಿ.
ಬೆಳಗ್ಗೆ ನೈಟ್ ಟೈಮ್ ಏನು ನೀರು ತಿಂಡಿ ಏನಾದ್ರು?
ಹಾಂ ಹೌದು ಸರ್, ಸಂಜೆ ಒಂದು ನಾಲ್ಕು ಗಂಟೆ ಐದು ಗಂಟೆಗೆ ನೀರು ಇಟ್ಬಿಡ್ತೀವಿ ಬಟ್ಲು ಬೌಲ್ಗಳಲ್ಲಿ, ಫೀಡ್ರುಗಳಲ್ಲಿ, ಮತ್ತು ಡ್ರಿಂಕಿಂಗ್ ವಾಟ್ರು ಟಬ್ ಬರುತ್ತೆ ಅದರಲ್ಲಿ ಇಡ್ತೀವಿ. ಒಂದು ತ್ರೀ ಮಂತ್ಸ್ ಆದಮೇಲೆ ಏನೋ ಅವಕ್ಕೆ ಆರಾಮಾಗಿ ಅವೇ ಕುಡ್ಕೋಬೋದಲ್ಲ, ಓಪನ್ ಕಾಣೋ ಥರನೇ ಇಟ್ಬಿಡ್ತೀವಿ.
ಸರ್, ಮೇನಾಗಿ ನೀರು ಇವಕ್ಕೆ ಶುದ್ಧವಾಗಿ?
ಹೌದು, ನೀರು ಚೆನ್ನಾಗಿರಬೇಕು. ಡೈಲಿ ಎರಡು ಟೈಮ್ ನೀರು ಚೇಂಜ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ನೀರು ಚೆನ್ನಾಗಿ ಇದ್ದರೆ ಅವಾಗೇನು ಆರೋಗ್ಯ ಕೆಡಲ್ಲ.
ಓಕೆ
ಹಾಂ, ನೀರು ಜಾಸ್ತಿ ಬೇಸಿಗೆಯಲ್ಲಿ ಜಾಸ್ತಿ ಯೂಸ್, ಮಳೆಗಾಲದಲ್ಲಿ ಏನು ಜಾಸ್ತಿ ತೊಗೊಳಲ್ಲ, ಬೇಸಿಗೆ ಜಾಸ್ತಿ ನೀರು ಕುಡಿತವೆ.
ಓಕೆ.
ನೋಡಿ ಅಲ್ಲಿ ವಾಲಿದೆ, ಡೈರೆಕ್ಟ್ ಬೋರು ನೀರು ಡ್ರಮ್ಮು ಬರುತ್ತೆ. ನಮ್ಗೆ ಡೈಲಿ ನೀರು ಹೊಸ ನೀರು ಬರ್ತದೆ. ನೀರು ಆ ನೀರು ಖಾಲಿ ಆಯ್ತದೆ, ತಿರ್ಗಾ ಬೆಳಗ್ಗೆ ನಾನು ನೀರು ಬಿಟ್ಕೋತೀವಿ.
ಈಗ ಸೇಲಿಂಗ್ ಆಗ್ತಿದೆ ಸರ್ ಇವಾಗ ಈ ಬ್ಯಾಚ್?
ಹಾಂ ಸರ್, ಕೊಡ್ತಾ ಇದ್ದೀನಿ.
ಹ್ಞೂ
ಒಂದು ಏಳೆಂಟು ಸಾವಿರ ರೂಪಾಯಿದು ಮಾರಿದ್ದೀನಿ.
ಓಕೆ, ಎಷ್ಟು ಕೋಳಿ ಸೇಲ್ ಆಗಿದೆ?
ಅಲ್ಲಿಗೆ ಅವರೇಜು ಒಂದು ತ್ರೀ ಹಂಡ್ರೆಡ್ ಅಂದ್ಕೊಂಡ್ರು ಒಂದು ಎಂಟು ಸಾವಿರಕ್ಕೆ ಎಷ್ಟು, ಒಂದು ಟ್ವೆಂಟಿ ಫೈವ್ ಕೋಳಿ ಇಪ್ಪತ್ತೈದು ಕೋಳಿ ಸೇಲ್ ಮಾಡಿದ್ದೀನಿ ಅಷ್ಟೇ ಬ್ಯಾಚಲ್ಲಿ. ಈಗ ಕೇಳಿದರೆ ನಾನೇ ಇನ್ನು ಸ್ವಲ್ಪ ವೆಯ್ಟ್ ಬರಲಿ, ಇನ್ನೊಂದು ಹದಿನೈದು ದಿನ ವೆಯ್ಟ್ ಮಾಡಿಕೊಡೋಣ ಅಂದ್ಬಿಟ್ಟು ಒಂದು ಹದಿನೈದು ದಿನ ಬಿಟ್ಟು ಬನ್ನಿ ಅಂತ ಹೇಳಿದ್ದೀನಿ. ಹಾಂ
ಈ ಬ್ಯಾಚ್ ಸೇಲ್ ಆದಮೇಲೆ ಸರ್ ನೆಕ್ಸ್ಟ್ ಬ್ಯಾಚ್ಗೆ?
ಹಾಂ ಸರ್, ನಾನೀಗ ಇನ್ನೊಂದು ಇಪ್ಪತ್ತು ದಿವಸ ತಿಂಗಳಲ್ಲಿ ತಿರ್ಗಾ ಮರಿ ಬುಕ್ ಮಾಡ್ಕೊತೀನಿ ನಾನು. ಆ ಬ್ರೂಡಿಂಗ್ ಸಪ್ರೇಟ್ ರೂಮ್ ಇದೆ, ಅದರಲ್ಲಿ ಬೆಳೀತಾ ಇರ್ತದೆ. ನಾವು ಅಷ್ಟೊತ್ತಿಗೆ ಇದನ್ನೆಲ್ಲ ಸೇಲ್ ಮಾಡಿರ್ತೀವಿ. ಅದು ಅಲ್ಲಿ ಒಂದು ತಿಂಗಳು ಬೆಳೀತದಲ್ವಾ, ಆ ಒಂದು ತಿಂಗಳು ಅಷ್ಟೊತ್ತಿಗೆ ಇಲ್ಲಿ ಖಾಲಿ ಆಗಿರ್ತದೆ. ಅಲ್ಲಿಂದ ತಗೊಂಡು ತಿರ್ಗಿ ಇಲ್ಲಿ ಕ್ಲೀನ್ ಮಾಡಿ ಇಲ್ಲಿ ಬಿಟ್ಕೋತೀವಿ. ಈಗ ಆ ಮೇವೆಲ್ಲ ಖಾಲಿ ಆದಮೇಲೆ ತಿರ್ಗಾ ಹೊಸ್ದಾಗಿ ಮೇವನ್ನ ಚೆಲ್ಕೋತೀವಿ ನಾವು. ಪ್ರತಿ ಬ್ಯಾಚ್ಗೂ ಒಂದು ಬ್ಯಾಚ್ ಮೇವು ಚೆಲ್ತೀವಿ. ಆ ಬ್ಯಾಚ್ ಎಲ್ಲ ಮೇಯ್ಕೊಂಡ್ಮೇಲೆ ಇನ್ನೊಂದು ಬ್ಯಾಚ್ ತಿರ್ಗಾ ಚೆಲ್ತೀವಿ ಬೇರೆ ಕೋಳಿಗೆ.
ಹ್ಞೂ
ಈ ಥರ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಜೋಳ ಉತ್ಬಿಟ್ಟು ಒಂದೆರಡು ಥರ ಜೋಳ ಚೆಲ್ಬಿಟ್ಟು ಹುಳ್ಳಿ ರಾಗಿ ಎಲ್ಲ ಬೆರೆಸಿ ಚೆಲ್ತೀವಿ ಸರ್ ನಾವು. ಈ ಬ ಒಂದು ಅರ್ಧ ಎಕರೆ ಬೌಂಡ್ರಿಗೆ ನೆಟ್ ಹಾಕಿದ್ದೀವಿ.
ಓಕೆ
ಫಸ್ಟು ತಂತಿ ಮೆಸ್ ಹಾಕಿದ್ದೀವಿ, ಅದ್ರ ಮೇಲೆ ಈ ಗ್ರೀನ್ ನೆಟ್ ಹಾಕಿದ್ದೀವಿ. ಕೀರಾ ಬರೋ ಒಳಗಡೆ ಬರಬಾರ್ದು ಅಂದ್ಬಿಟ್ಟು, ಕೀರಾ ನಾಯಿ ಏನೋ ಬರಬಾರ್ದು ಅಂದ್ಬಿಟ್ಟು.
ಓಕೆ.
ಹಂಗೂ ಕೀರಾತ್ ಬಂದ್ಬಿಡ್ತವೆ, ನಾವೆಲ್ಲ ನೋಡ್ಕೊಂಡು ಸೇಫ್ಟಿ ಮಾಡಬೇಕು. ಈ ಥರ ಹಸಿರು ಮೇವು ಚೆಲ್ಲಿದ್ರೆ ನೋಡಿ ಅಲ್ಲಿ ತಿಂತಾವೆ ನೋಡಿ, ಆ ಥರ ಕುದಿಕೊಂಡು ಜೋಳನ ತಿಂತವೆ ನೋಡಿ. ಈ ಕಡೆಯಿಂದ ತಿನ್ಕೊಂಡು ಹೋಗಿದಾವೆ, ಹಂಗೆ ತಿನ್ಕೊಂಡು ಆ ಕಡೆ ಹೋಗ್ತಾ ಇರ್ತವೆ. ಮುಸ್ಕಿನ ಜೋಳ, ರಾಗಿ, ಹುಳ್ಳಿ ಮೂರು ಬೆರ್ಸ್ ಚೆಲ್ಲಿದ್ರೆ ಒಂದು ಅರ್ಧ ಅಡಿ ಪೈರಾದ್ಮೇಲೆ ಕರೆಕ್ಟಾಗಿ ಒಂದು ಮರಿ ತಂದಾಗ ನಾವು ಚೆಲ್ಕೊಂಡ್ರೆ ಒಂದು ತಿಂಗಳು ಅಷ್ಟೊತ್ತಿಗೆ ಒಂದು ಅರ್ಧ ಅಡಿ ಪೈರು ಬರ್ತದೆ.
ಆವಾಗ ಅದು ಏಕ ತಿನ್ಕೊಂಡೋದ್ರೆ ಒಂದು ಸ್ವಲ್ಪ ಫೀಡು ಎಕ್ಸ್ಪೆಂಡಿಚರ್ ಕಮ್ಮಿ ಕಮ್ಮಿ ಬರ್ತದೆ. ಆಮೇಲೆ ಕೋಳಿನೂ ಹುಲ್ಲು ತಿನ್ಬೇಕು, ಕೋಳಿ ಮೇಯ್ನಾಗಿ ಗರ್ಕೆ ಹುಲ್ಲು ಎಲ್ಲ ತಿನ್ನಬೇಕು. ನೋಡಿ ಹಿಂಗೆ ಹೊರಗಡೆ ಗೊಬ್ಬರ ಎಲ್ಲ ಹಿಂಗೆ ಹಾಕ್ತೀವಿ, ತಿಪ್ಪೆ ಎಲ್ಲ ಕೆದಿಕೊಂಡು ತಿಂತವೆ. ನೋಡಿ ಈ ಕಡೆಯಿಂದ ತಿನ್ಕೊ ಬಂದಿರೋದು ಸರ್ ಇದು.
ಓಕೆ ಓಕೆ ಕೋಳಿ ಬುಡಕ್ಕೆ ಅಂತಲೇ ಇದು ಜಾಗ ಮಾಡಿದ್ದು?
ಹೌದು ಸರ್, ಮೊನ್ನೆ ಶೆಡ್ ಮಾಡಿದಾಗ ಇದು ಕೋಳಿ ಬಿಡೋಕ್ಕೆ ಅಂತಲೇ ಇದನ್ನ ನೆಟ್ ಹಾಕಿ ಅಡಿಕೆ ತೋಟದೊಳಗಡೆ ಜಾಗ ಮಾಡಿರೋದು. ಆಮೇಲೆ ಅಡಿಕೆ ಗಿಡನೂ ಚೆನ್ನಾಗಾಯ್ತದೆ, ಒಳ್ಳೆ ಗೊಬ್ಬರ ಬೀಳ್ತದೆ. ನೋಡಿ ಇದು ಐದಾರು ವರ್ಷದ ಗಿಡ, ಇದು ಒಳ್ಳೆ ಇಳುವರಿ ಬರ್ತದೆ.
ಓಕೆ
ಆ ಕಡೆ ನೋಡಿ ಅದು ಸೂಪರಾಗಿ ಬಂದೈತೆ ಆ ಕಡೆ. ಇದು ಸ್ವಲ್ಪ ಎಲ್ಲ ನೀರು ಜಾಸ್ತಿ ಬಂದು ಸ್ವಲ್ಪ ವೀಕ್ ಆಗೈತೆ, ಆ ಕಡೆ ಎಲ್ಲ ಚೆನ್ನಾಗಿದೆ. ಈಗ ಹತ್ತು ಇಪ್ಪತ್ತು ಸಾಕಿದ್ರೆ ಏನಾಯ್ತದೆ ಅಂದರೆ, ನಾವು ಎಷ್ಟೇ ಚೆನ್ನಾಗಿ ಸಾಕಿದ್ರು ಜಾಸ್ತಿ ಸಾಕಿದಾಗ ಶೆಡ್ ಕೋಳಿ ಅಂತಾರೆ. ಅದೇ ನಮ್ಮ ಹತ್ರನೇ ತಗೊಂಡೋಗಿ ಅಕ್ಕಪಕ್ಕ ಒಂದು ಹತ್ತು ಇಪ್ಪತ್ತು ಬಿಟ್ಕೊಂಡ್ರೆ ಇದು ನಾಟಿ ಕೋಳಿ ಅಂತಾರೆ. ನಾವು ಸಾಕೋದು ನಾಟಿ ಕೋಳಿನೇ, ಎಲ್ಲದೂ ನಾಟಿ ಕೋಳಿ. ನಾವು ಹಿಂಗೆ ಬೌಂಡ್ರಿಗೆ ಬಿಟ್ಟು ಹೊರಗಡೆನೆ ಸಾಕೋದು ಸರ್. ಆದರೆ ಕೋಳಿ ಹೊರಗಡೆ ಬಿಟ್ಟರೆ ನನ್ನ ಪ್ರಕಾರ ಚೆನ್ನಾಗಿರೋದು.
ಸರ್, ಕೊನೆಯದಾಗಿ ಕೋಳಿ ಸಾಕ್ತೀನಿ ಅನ್ನೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ ಹಾಂ ಕೋಳಿ ಸಾಕ್ತೀನಿ ಅಂದರೆ ಫಸ್ಟು ಒಂದು ಸ್ಮಾಲ್ ನಂಬರಿಂದ ಶುರು ಮಾಡಿ, ಏನೋ ಒಂದು ನೂರು ಇನ್ನೂರಿಂದ ಶುರು ಮಾಡಿ, ಅದ್ರ ಬಗ್ಗೆ ಅನುಭವ ತಿಳ್ಕೊಂಡು, ಲಾಸು ಆದಾಯ, ನಮ್ಮ ಕೈಲಿ ಮಾರೋ ಕೆಪಾಸಿಟಿ ಒಂದು ಅನುಭವ ತಿಳ್ಕೊಂಡು ಹೋಗ್ತಾ ಹೋಗ್ತಾ ಹಂಗೆ ಜಾಸ್ತಿ ಮಾಡ್ಕೊಂಡು ಹೋದರೆ ಒಳ್ಳೆಯದು. ಒಂದು ನೂರು ಇನ್ನೂರಿಂದ ಸಾಕಿ ಸಾಕೋರು. ಮೂರು ಬ್ಯಾಚನ್ನು ಏನು ಈ ಸತಿ ಏನು ಲಾಸ್ ಆಗಿಲ್ಲ. ಹೋದ ಸತ ಒಂದು ಐವತ್ತು ಸಾವಿರ ಸಿಕ್ಕಿತ್ತು, ಈ ಸತ ಇನ್ನೂ ನೋಡ್ಬೇಕು ಎಷ್ಟು ಸಿಗ್ತದೆ ಅಂತ. ಅದಕ್ಕೆ ಮುಂಚೆನೂ ಒಂದು ನಲ್ವತ್ತೈವತ್ತು ಸಾವಿರ ಸಿಕ್ಕಿತ್ತು. ಆರುನೂರು ಕೋಳಿ ಸಾಕಿದ್ರೆ ಅರವತ್ತು ಸಾವಿರನೇ ಸಿಗುತ್ತೆ ನಾಲ್ಕು ತಿಂಗಳ ಮೇಲೆ ಸೇಲ್ ಶುರು ಮಾಡಿದ್ರೆ. ನಾವು ಮುಂಚೆ ಶುರು ಮಾಡಿದ್ರೆ ಒಂದು ಹತ್ತು ಸಾವಿರ ಕಮ್ಮಿ ಉಳೀತದೆ, ಒಂದು ಐವತ್ತು ಸಾವಿರ ಉಳೀತದೆ. ನೂರು ರೂಪಾಯಿ ಸಿಗ್ತದೆ ಸರ್ ಒಂದು ಕೋಳಿಗೆ ಲಾಭ. ಹಾಂ, ಇನ್ನು ಇನ್ನೂರು ಇನ್ನೂರು ಚಿಲ್ಲರೆ ಖರ್ಚಾಗುತ್ತೆ ಸರ್ ಒಂದು ಕೋಳಿಗೆ.
ನಾಲ್ಕು ತಿಂಗಳಿಗೆ.
ನೂರು ರೂಪಾಯಿ ಅಂತೂ ಲಾಭ ಬಂದೇ ಬರ್ತದೆ. ಏನೋ ಚಿಲ್ಲರೆ ಮಾರಿದ್ರೆ ಸರ್. ಹಾಂ, ಹೋಲ್ಸೇಲ್ ಕೊಟ್ಟರೆ ಒಂದು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಸಿಗ್ಬೋದೇನೋ. ನಾನು ಜಾಸ್ತಿ ಹೋಲ್ಸೇಲ್ ಕೊಡಲ್ಲ, ನಾನು ಚಿಲ್ಲರೆನೇ ಮಾರೋದು. ಇಲ್ಲೇ ತೋಟದ ಕೆಲಸ ಮನೆ ಹತ್ರ ಇರೋದ್ರಿಂದ ಇದು ಒಂದು ಹಸುನು ಸಾಕಿದ್ದು. ಮುಂಚೆ ಒಂದು ನಲವತ್ತೈವತ್ತು ಕುರಿ ಶೆಡ್ಡು ಮಾಡಿದ್ದೆ. ಕುರಿಲಿ ಏನಂತ ಲಾಭ ಅನ್ನಿಸ್ಲಿಲ್ಲ, ಹಂಗಾಗಿ ಎಲ್ಲ ಒಂದು ಮೂರು ನಾಲ್ಕು ಮೇಕೆಗಳಿದ್ದಾವೆ ವಾತ. ಒಂದು ಗಿರ್ರಸು ಇದೆ ಮನೆಗೆ, ನಾವೇ ಹಾಲ್ಗೆ ಇಟ್ಕೊಂಡಿದ್ದೀವಿ. ಒಂದೆರಡು ಎಚ್ ಎಫ್ ಪಡ್ಡೆ ಇಟ್ಟಿದ್ದೀವಿ, ಅದ್ರ ಜೊತೆ ಕೋಳಿಗಳು.
ಈಗ ಅಕ್ಕಪಕ್ಕ ನಿಮ್ಮನ್ನು ನೋಡಿ ಯಾರ ಕೋಳಿ ಸಾಕಾಣಿಕೆ?
ಸರ್ ಬೇಜಾನ್ ಜನ ಸಾಕಿದ್ರು, ಅವರು ಸಾಕಾಗದೆ ಬಿಟ್ಟವ್ರೆ, ಇನ್ನೊಂದಷ್ಟು ಜನ ಸಾಕ್ತವ್ರೆ. ಹೊಸ್ದಾಗಿ ಸಾಕೋರು ಇಲ್ಲಿಂದನೇ ನಾನೇ ಗೈಡೆನ್ಸ್ ಕೊಟ್ಟು ಬೇಜಾನ್ ಜನ ಸಾಕವ್ರೆ, ನಾವೇ ಅವ್ರ ಕೈ ಮರಿ ಕೊಡ್ಸಿದ್ದೀವಿ ಹೇಳಿ ಬೇಜಾನ್ ನೋಡ್ಕೊಂಡು ಸಾಕ್ತಾರೆ ಸರ್.